ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನಾನು mannina ganapati ಮನೆಗೆ ಹೆಂಗೆ ಮಾಡ್ಬೇಕಂತ ತೋರಿಸ್ಲತ್ತೀನಿ ನೋಡ್ರಿ. ನಾನು ಸೆಡಿ ಮಣ್ಣು ತೊಗೊಂಡಿನಿ, ಅದ್ರಾಗ ಸ್ವಲ್ಪ ಹಾಲು, ಹತ್ತಿ, ನೀರು ಎಲ್ಲ ಹಾಕಿ ಮಿಶ್ರಣ ಮಾಡಿ ಚೆನ್ನಾಗಿ ಕುಟ್ಕೊಂಡು ಒಂದು ಸಾಫ್ಟ್ ಆದ ಡವ್ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈ ಥರ ರೆಡಿ ಮಾಡಿಕೊಂಡು ನಂತರ ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡಿನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರೊಳಗೆ ಈ ಥರ ಮಣ್ಣನ್ನು ಒತ್ತಿ ನಾನು ಬೇಸ್ ರೆಡಿ ಮಾಡ್ಕೊಂಡಿನಿ ನೋಡ್ರಿ. ಇವಾಗ ಬೇಸ್ ರೆಡಿ ಆದ್ಮೇಲೆ ನಾವು ಅದ್ರ ಮೇಲೆ ಕಾಲುಗಳು ರೆಡಿ ಮಾಡ್ಕೋಬೇಕ್ರಿ. ಎರಡು ಸೇಮ್ ಸೈಜಿಂದ ನಾನು ಕಾಲು ರೆಡಿ ಮಾಡ್ಕೊಂಡಿನಿ ರೀ. ಎರಡು ಕಾಲುಗಳು ಹಚ್ಚಿ ಅದಕ್ಕೆ ನಮ್ಮ ಬೆರಳಿನ ಆಕಾರ ಕೊಡ್ಲತ್ತೀನಿ ನೋಡ್ರಿ ಈ ಥರ. ನಂತರ ಇದಾದ್ಮೇಲೆ ನಾನು ಹೊಟ್ಟೆ ಭಾಗ ಮಾಡ್ಕೊಳತ್ತೀನಿ ನೋಡ್ರಿ. ಈ ಥರ ಹೊಟ್ಟೆ ಭಾಗ ಮಾಡಿಕೊಂಡು ನಂತರ ಎದೆ ಭಾಗನ ನಾನು ಮೇಲೆ ಹಚ್ಕೊಳ್ಳತ್ತೀನಿ ನೋಡ್ರಿ. ಈಗ ಸಾಕ್ಷಾತ್ ಗಣಪತಿ ಕೂತಾನ ಆ ಥರ ನಮ್ಗೆ ಗಣಪತಿ ಮಾಡ್ಬೋದು ನಾವು. ನೀವು ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಗಣಪತಿ ಹೆಂಗೆ ಮೂಡಿ ಬಂತು ಅಂತ ಗೊತ್ತಾಗ್ತದೆ. ಈ ಥರ ಸ್ವಲ್ಪ ಮುಂದ್ಗಡೆ ಉಬ್ಬಿ ಬರೋ ಹಾಗೆ ನಾನು ಗಣಪತಿದು ಎದೆ ಭಾಗನ ಮಾಡ್ಕೊಂಡೆ ನೋಡ್ರಿ. ನಂತರ ಇಲ್ಲಿ ಹಿಂದೆಗಡೆ ಕೂಡ ನಾನು ಸಪೋರ್ಟ್ಗೆ ಚೆನ್ನಾಗಿ ಮಣ್ಣನ್ನು ಎಲ್ಲ ಕಡೆ ಹಚ್ಚಿ ಚಂದ ಅದು ಸಪೋರ್ಟ್ ಕೊಡುವಾಗ ನಾನು ಹಿಂದ್ಗಡೆ ಕೂಡ ಚಂದ ಮಾಡ್ಕೊಂಡೆ ನೋಡ್ರಿ. ನಂತರ ಗಣಪತಿ ಕಾಲಿಗೆ ನಾನು ಧೋತಿಯ ಪೋರ್ಷನ್ ಕೂಡ ನಾನು ಮಾಡಿಕೊಂಡೆ, ಧೋತಿ ನೆರಿಗೆ ಕೂಡ ಮಾಡಿಕೊಂಡೆ. ನಂತರ ಎರಡು ಕೈಗಳನ್ನು ಸೇಮ್ ಸೈಜಿಂದ ಎರಡು ಕೈಗಳನ್ನು ಮಾಡಿಕೊಂಡು ಕೈಗೆ ಬೆರಳಿನ ಆಕಾರ ಕೂಡ ನಾನು ಕೊಟ್ಟೆ ನೋಡ್ರಿ. ಇದಾದಮೇಲೆ ನಂತರ ಗಣಪತಿಗೆ ವಸ್ತ್ರಾಭರಣ ಮಾಡಿದ್ದೀನಿ ನೋಡ್ರಿ. ನಾನು ಕೈ ಗಣಪತಿದು ಕೊಳ್ಳಗಿನ ಸರ ಮತ್ತು ಕೈಗಳಿಂದ ಬಾಜು ಬಂದವೆಲ್ಲ ಮಾಡೀನಿ ನೋಡ್ರಿ. ನಾ ನಮ್ಮ ಸಂಪ್ರದಾಯದಾಗ ಗಣೇಶನು ಜ್ಞಾನ, ಶಕ್ತಿ, ಬುದ್ಧಿಯ ಸಂಕೇತದ ನೋಡ್ರಿ. mannina ganesha ತಾಯಿ ಪ್ರೀತಿಯಿಂದ ರೂಪುಗೊಂಡಂತೆ ನಾವು ತಯಾರಿಸುವ ಪ್ರತಿಯೊಂದು ವಿಗ್ರಹದಲ್ಲೂ ನಮ್ಮ ಭಕ್ತಿ ಮತ್ತು ಶುದ್ಧ ಮನಸ್ಸು ಅಡಗಿರ್ತದಂತ ಹೇಳ್ತಾರೆ. ನಾನಿಲ್ಲಿ ಗಣೇಶಂದು ಎಲ್ಲ ವಸ್ತ್ರಾಭರಣಗಳನ್ನು ಮಾಡಿದ್ದೀನಿ ನೋಡ್ರಿ. ಕೊಳ್ಳಗಿನ ಸರ ಮತ್ತು ಬಾಜು ಬಂದೆಲ್ಲ ಮಾಡೀನಿ. ಅದಕ್ಕೆ ನಾನು ಡಿಸೈನ್ ಮಾಡಿಸ್ಕೊಳತ್ತೀನಿ. ಈ ಥರ ನಮ್ಗೆ ಹೆಂಗೆ ಬೇಕು ಹಂಗೆ ಡಿಸೈನ್ ಮಾಡಿಸ್ಕೊಬೋದು ನೋಡ್ರಿ. ನಿಮ್ಗೆ ಯಾವ ರೀತಿ ಇಷ್ಟ ನೀವು ಡಿಫ್ರೆಂಟಾಗೂ ಕೂಡ ಮಾಡ್ಕೋಬೋದು. ನನಗೆ ಈ ಥರ ಇಷ್ಟ ಆಯಿತು, ನಾನು ಹಿಂಗೆ ಮಾಡ್ಲತ್ತೀನಿ. ನಿಮ್ಗೆ ಇನ್ನೂ ಮತ್ತು ಬೇರೆದು ಯಾವ್ದಾರ ಗೊತ್ತಿದ್ರೂ ನೀವು ಮಾಡ್ಕೋಬಹುದು. ಇಷ್ಟೆಲ್ಲ ಆದಮೇಲೆ ಇವಾಗ ಮುಖದ ಪೋರ್ಷನು ಮತ್ತು ಸೊಂಡ್ಲ ಪೋರ್ಷನು ನಾವು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಈ ಥರ ನಾನು ಫೇಸ್ ಹಚ್ಚಿ ನೆಕ್ಕಿನ ಪೋರ್ಷನಿಗೆ ಸ್ವಲ್ಪ ಸಪೋರ್ಟ್ ಕೊಟ್ಟು ನಾನು ಫೇಸನ್ನು ರೆಡಿ ಮಾಡ್ಕೊಳ್ಳತ್ತೀನಿ ನೋಡ್ರಿ. ನಂತರ ಇದಕ್ಕೆ ಸೊಂಡ್ಲನ್ನು ಹಚ್ಚಿ ಕಣ್ಣಿನ ಭಾಗ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮಣ್ಣಿಂದ ಗಣೇಶನ ವಿಗ್ರಹ ಸಂಪೂರ್ಣ ಪರಿಸರ ಸ್ನೇಹಿ ನೋಡ್ರಿ. ಇದು ನಮ್ಮ ವಿಸರ್ಜನೆ ಸಮಯದಲ್ಲೂ ಇದು ನೀರಿನಲ್ಲಿ ಕರಗಿ ಮತ್ತು ಮಣ್ಣಿನ ರೂಪಕ್ಕೆ ಬರ್ತದ. ಇದರಿಂದ ಪರಿಸರ ಕೂಡ ಮಾಲಿನ್ಯ ಆಗಲ್ಲ ನೋಡ್ರಿ. ಆಯಿತು, ರೆಡಿ ಆದರೂ ನಮ್ಮ ಗಣಪತಿ. ನಮ್ಮ ಮ್ಯಾಲೆ ಗಣಪತಿಗೆ ಮುಂಡಾಸಿ ಅಂತ ಕರಿತೀವಿ ನಾವು ನಮ್ಮ ಉತ್ತರ ಕರ್ನಾಟಕ ಸೈಡು. ಇದು ಹಚ್ಚಿ ಫೈನಲ್ ಟಚ್ ಕೊಟ್ಬಿಟ್ರೆ ನಮ್ಮ ಗಣಪ ರೆಡಿ ಆದ್ರೆ ನೋಡ್ರಿ. ನೀವು ತಪ್ಪದೆ ಈ ಸಲ ಮನೆಯಲ್ಲೇ ಗಣಪತಿ ಮಾಡಿ ಗಣಪತಿ ಹಬ್ಬನ ಆಚರಿಸಿ. ಗಣಪತಿ ಬಪ್ಪ.